Breaking ಸುದ್ದಿ ಬರ್ತಾ ಇದೆ. ರಾಜ್ಯದಲ್ಲಿ ಇವತ್ತಿನಿಂದ bike taxi ನಿಷೇಧ. ಆಪ್ನಲ್ಲಿ ಇನ್ನೂ ಕೂಡ ಬ್ಯಾನ್ ಆಗಿಲ್ಲ bike taxi. Asianet ಸುವರ್ಣ ನ್ಯೂಸ್ನಲ್ಲಿ reality check. Asianet Suvarna News reality check ನಡೆಸಿದಂತಹ ಸಂದರ್ಭದಲ್ಲಿ ಗೊತ್ತಾದಂತಹ ವಿಚಾರ ಇದು. ಆಪ್ನ ಕಳ್ಳಾಟ ಬಯಲಾಗಿದೆ. ರ್ಯಾಪಿಡೋ ಊಬರ್ನಲ್ಲಿ bike taxi ban ಆಗಿದೆ. ಓಲಾದಲ್ಲಿ ಮಾತ್ರ bike taxi ಇನ್ನೂ ನಿಷೇಧ ಆಗಿಲ್ಲ, ಬ್ಯಾನ್ ಆಗಿಲ್ಲ. ಬುಕ್ ಮಾಡಿದ ಕೂಡಲೇ ಸ್ಥಳಕ್ಕೆ ಓಲಾ ಬೈಕ್ ಬಂದಿದೆ. Cubbon Park to Asianet Suvarna News location. ಆಪ್ನಲ್ಲಿ ಇರೋದ್ರಿಂದ ನಾವು ಮಾಡ್ತಾ ಇದ್ದೇವೆ ಅಂತ ಅವರು ಕೊಡ್ತಾ ಇರುವಂತಹ ಸಬೂಬಿದು. bike taxi ನಿಷೇಧದ ಬಗ್ಗೆ ಏಷ್ಯಾನೆಟ್ ಸುವರ್ಣ ನ್ಯೂಸ್ನಲ್ಲಿ ವಿಚಾರವನ್ನ ತಿಳ್ಕೊಂಡಿದ್ದೇವೆ. ಏನು ಮಾಡೋದು, ಹೊಟ್ಟೆ ಪಾಡು ಅಂತ ಚಾಲಕರು ಉತ್ತರವನ್ನ ಕೊಡ್ತಾರೆ. ಆಪ್ನ ಕಳ್ಳಾಟ ಈಗ ಬಟಾ ಬಯಲಾಗಿದೆ. Asianet Suvarna News reality check ನಡೆಸಿದಂತಹ ಸಂದರ್ಭದಲ್ಲಿ ಆಪ್ನ ಕಳ್ಳಾಟ ಬಯಲಾಗಿದೆ. ರ್ಯಾಪಿಡೋ ಊಬರ್ನಲ್ಲಿ bike taxi ban ಆಗಿದೆ. ಆದರೆ ಓಲಾದಲ್ಲಿ ಮಾತ್ರ ಯಾವುದು ಬ್ಯಾನ್ ಆಗಿಲ್ಲ, ಎಲ್ಲವೂ ಸರಾಗವಾಗಿ ನಡೀತಾ ಇದೆ.
ರಾಜ್ಯದಲ್ಲಿ ಇವತ್ತಿನಿಂದ bike taxi ನಿಷೇಧ ಆಗಿದೆ. bike taxi ಇದೆಯಾ ಇಲ್ವಾ ಅನ್ನುವಂಥದ್ದನ್ನು ನಾವು ನೋಡ್ತಾ ಹೋಗೋಣ. ಒಂದಿಷ್ಟು ಆನ್ಲೈನ್ ಆ್ಯಪ್ಗಳಿದೆ. ಆನ್ಲೈನ್ ಆ್ಯಪ್ಗಳನ್ನು ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ. ಮೊದಲಿಗೆ ನಾನು ರ್ಯಾಪಿಡೋ, ರ್ಯಾಪಿಡೋದಲ್ಲಿ bike taxi ಇನ್ನೂ ಕೂಡ ಚಾಲು ಇದೆಯಾ ಅನ್ನುವಂಥದ್ದನ್ನು ತೋರಿಸ್ತಾ ಇದ್ದೀನಿ. ನಿಮಗೆ ಇಲ್ಲಿ ಯಾವುದೇ ರೀತಿಯಾದಂಥ ಬೈಕ್ ಟ್ಯಾಕ್ಸಿಗಳು ಕಾಣಿಸ್ತಾ ಇಲ್ಲ. ಬೈಕ್ ಪಾರ್ಸೆಲ್ ಸರ್ವಿಸ್ ಕಾಣಿಸ್ತಾ ಇದೆ. ಬೈಕ್ ಪಾರ್ಸೆಲ್ ಸರ್ವಿಸ್ ಕಾಣಿಸ್ತಾ ಇದೆ. ಅದು ಬಿಟ್ಟರೆ ನಿಮ್ಗೆ ಯಾವುದೇ ರೀತಿಯಾದಂಥ ಬೈಕ್ ಟ್ಯಾಕ್ಸಿಗಳು ಕಾಣಿಸ್ತಾ ಇಲ್ಲ. ಆಟೋ ಕಾಣಿಸ್ತಾ ಇದೆ, ವಿದ್ ಪೆಟ್ಟು ಎಲ್ಲ ಕಾಣಿಸ್ತಾ ಇದೆ. ಬಟ್ ಕ್ಯಾಬ್ಗಳಿದೆ. ಬಟ್ ರ್ಯಾಪಿಡೋದಲ್ಲಿ ಈಗಾಗಲೇ bike taxi ಅನ್ನುವಂಥದ್ದು ಅಪ್ಡೇಟ್ ಆಗಿದೆ. ಇನ್ನು ನಾನು ಓಲಾದಲ್ಲಿ ತೆಗೆದುಕೊಂಡು ತೋರಿಸ್ತಾ ಇದ್ದೀನಿ ನಿಮಗೆ. ಓಲಾದಲ್ಲಿ ಇನ್ನೂ ಕೂಡ ಬೈಕ್ ಟ್ಯಾಕ್ಸಿಯನ್ನು ಮಾಡುವಂತಹ ಅವಕಾಶ ಇದೆ. Beat the traffic in bike ಅನ್ನುವಂಥ ಒಂದು ಟ್ಯಾಗ್ಲೈನ್ನೊಂದಿಗೆ ಬೈಕ್ ಟ್ಯಾಕ್ಸಿಗೆ ಇನ್ನೂ ಕೂಡ ಅವಕಾಶ ಇದೆ. ಮೂವತ್ತು ರೂಪಾಯಿ ತೋರಿಸ್ತಾ ಇದೆ ಏಷ್ಯಾನೆಟ್ ಸುವರ್ಣ ನ್ಯೂಸ್ ಆಫೀಸ್ಗೆ. ಸದ್ಯಕ್ಕೆ ನಾನು ಕಬ್ಬನ್ ಪಾರ್ಕ್ನಲ್ಲಿರುವಂಥದ್ದು. ಕಬ್ಬನ್ ಪಾರ್ಕಿಂದ ಈ ಬೈಕನ್ನು ನಾನು ಬುಕ್ ಮಾಡ್ತೀನಿ, ಬರುತ್ತಾ ಅನ್ನುವಂಥದ್ದನ್ನು ನೋಡ್ ನೋಡೋಣ. ಇಲ್ಲಿ ಈಗಾಗಲೇ ನಾನು ಬುಕ್ ಮಾಡಿದ್ದೀನಿ. ಓಲಾ ಆ್ಯಪ್ನಲ್ಲಿ ಇನ್ನೂ ಕೂಡ ಬೈಕ್ ಚಾಲು ಇರುವಂಥದ್ದು. ಒಂದು ಫೋರ್ಟಿ ರುಪೀಸ್ ಟಿಪ್ಸನ್ನು ಆ್ಯಡ್ ಮಾಡಿದ್ರೆ ಬರ್ಬೋದೇನೋ ನೋಡಿ. ಫೋರ್ಟಿ ರುಪೀಸ್ ಟಿಪ್ಸ್ ಆ್ಯಡ್ ಮಾಡಿದ್ದೀನಿ. ಸದ್ಯಕ್ಕೆ ಇದು bike taxi ban ಆಗಿದ್ರು ಕೂಡ ಓಲಾದಲ್ಲಿ ಬುಕ್ ಆಯಿತು, ಅದನ್ನು ರಿಸೀವ್ ಕೂಡ ಮಾಡಿದ್ದಾರೆ. ಗಮನಿಸ್ತಾ ಇದ್ದೀರಾ, ಓಲಾದಲ್ಲಿ ಬುಕ್ ಆಗಿರುವಂಥದ್ದನ್ನು ಗಮನಿಸ್ತಾ ಇದ್ದೀರಾ. ಈಗಾಗಲೇ ಅದನ್ನು ರಿಸೀವ್ ಮಾಡಿದ್ದಾರೆ. ಏನೇನು ಕೆಲವೇ ಕ್ಷಣಗಳಲ್ಲಿ ಬೈಕ್ ಟ್ಯಾಕ್ಸಿಯನ್ನು ಓಡಿಸೋರು ನಮ್ಮ ಮುಂದೆ ಬರ್ತಾರೆ.
ನೋಡಿದ್ರಲ್ಲ, ನಮ್ಮ ಆಫೀಸಿಗೆ ನಾನು ಓಲಾ ಮುಖಾಂತರವಾಗಿ ಬೈಕ್ ಟ್ಯಾಕ್ಸಿಯನ್ನು ಬುಕ್ ಮಾಡ್ಕೊಂಡು ಬಂದೆ. Seventy rupees, forty rupees tips, thirty rupees actual charge. Cubbon ಪಾರ್ಕ್ನಿಂದ ಇದು ನಮ್ಮ ಆಫೀಸ್ನವರೆಗೂ ಕೂಡ ಬೈಕ್ ಟ್ಯಾಕ್ಸಿಯ ಮುಖಾಂತರವಾಗಿ ನಾನು ಬಂದಿರುವಂಥದ್ದು. bike taxi ban ಆಗಿದೆ ಅಂತ ಹೇಳ್ತಾರೆ, ಆದರೆ ಆ್ಯಪ್ಗಳಲ್ಲಿ ಇನ್ನೂ ಕೂಡ ರ್ಯಾಪಿಡೋದಲ್ಲಿ ಬ್ಯಾನ್ ಆಗಿದೆ, ಆದರೆ ಓಲಾದಲ್ಲಿ ಇನ್ನೂ ಕೂಡ ಇರುವಂಥದ್ದು, ಇನ್ನೂ ಕೂಡ ಅದನ್ನು ಆಕ್ಸೆಪ್ಟ್ ಮಾಡ್ತಾರೆ, ಇನ್ನೂ ಕೂಡ ಅದನ್ನು ಆ ಟ್ಯಾಕ್ಸಿಯನ್ನು ಮುಂದುವರಿಸೋದಕ್ಕೆ ಅವಕಾಶ ಇದೆ. ಇದು ರಾಜ್ಯದಲ್ಲಿ bike taxi ban ಆಗಿರುವಂಥದ್ದು ಆ್ಯಪ್ಗಳಿಗೆ ಸೀಮಿತ ಆಗಿಲ್ಲ ಅನ್ನುವಂಥದ್ದು ಮೇಲ್ನೋಟಕ್ಕೆ ಕಂಡು ಬರ್ತಾ ಇರುವಂಥದ್ದು. ಕ್ಯಾಮ್ರಾ ಪರ್ಸನ್ ದೀಪಕ್ ಜೊತೆ ಸ್ವಸ್ತಿ ಕನ್ಯಾಡಿ, Asianet Suvarna News, ಬೆಂಗಳೂರು.
ಇದು Asianet news network ಪ್ರಸ್ತುತಿ.